ಕೆಲವೊಬ್ಬರು ಎಷ್ಟೊಂದು ಜನ ಸ್ನಾನನ ತಿಂಡಿ ಆದಮೇಲೆ ಅಥವಾ ಲಂಚ್ ಆದಮೇಲೆ ಇಟ್ಕೋತಾರೆ. ಆ ಥರದ್ದೆಲ್ಲ ತಪ್ಪು ಕಲ್ಪನೆ ಮಾಡಿ. ಯಾವಾಗಲೂ ಸ್ನಾನನ ನಿಮ್ಮ ಎಂಪ್ಟಿ ಸ್ಟಮಕಲ್ಲಿ ಮಾಡಿದಾಗ ಅದರದ್ದು ಬೆನಿಫಿಟ್ ಚೆನ್ನಾಗಿರುತ್ತೆ. ಅದೇ ಬೆಳಗ್ಗೆ ಎದ್ದ ತಕ್ಷಣವೇ ಸ್ನಾನ ಮಾಡಿ, ಆಮೇಲೆ ಎಲ್ಲ ಕೆಲಸ ಮಾಡಿ, ಸೊ ಆಮೇಲೆ ತಿಂಡಿ ತಿನ್ನಿ, that is very good. Bakery waste ಐಟಮ್ಸ್ಗಳನ್ನು ತಿಂತಿರ್ತಾರೆ, ಅವೆಲ್ಲ ಹೆವಿ ಕ್ಯಾಲರೀಸ್, ಅದಷ್ಟು ನೆಸೆಸಿಟಿ ಇರಲ್ಲ. ಇಡ್ಲಿಯಲ್ಲಿ ನಿಮಗೆ ಕಾರ್ಬೋಹೈಡ್ರೇಟ್ ರಿಚ್ ಇರುತ್ತೆ, 30% ಏನಿರುತ್ತೆ ಪ್ರೋಟೀನ್ ಇರುತ್ತೆ. ಸೊ ಕಾರ್ಬೋಹೈಡ್ರೇಟ್ ಪ್ರೋಟೀನು ಕಾಂಬಿನೇಷನ್ ಇರೋಂಥ ಎಷ್ಟೋ ಬ್ರೇಕ್ಫಾಸ್ಟ್ಗಳಿದೆ, ಲಂಚ್ಗಳಿದೆ. ಈಗ ನಾನು ಬರೀ ರೈಸೇ ತಿಂದ್ಬಿಟ್ರೆ 100% ಕಾರ್ಬೋಹೈಡ್ರೇಟೇ ಇರುತ್ತೆ. ಎಲ್ಲರೂ ಎಷ್ಟೊಂದು ಜನ ನಾನು ಡೈರೆಕ್ಟ್ ಲಂಚ್ ತಿಂತೀನಿ ಅಂತ ಹೇಳ್ತಾರೆ. ಅದನ್ನು ಸರ್ವತಾ ಮಾಡಬೇಡಿ. ಯಾಕಂದರೆ ನಿಮಗೆ ಆ ಹೆಸರು ಇರೋದೇ ಬ್ರೇಕ್ಫಾಸ್ಟ್ ಅಂತ, ಫಾಸ್ಟಿಂಗನ್ನು ಬ್ರೇಕ್ ಮಾಡೋದೇ ಬ್ರೇಕ್ಫಾಸ್ಟು. ಅವಾಗೇನಾಗುತ್ತೆ ಗೊತ್ತಾ, ಬೆಳಗ್ಗೆಯಿಂದ ಸಾಯಂಕಾಲದ ತನಕ ತುಂಬ ಹಸಿವೆ ಆಗಿರುತ್ತೆ, ಕ್ವಾಂಟಿಟಿ ವೈಸು ತುಂಬ ತಿಂತೀನಿ ನಾನು. ಸೊ ಅವಾಗ ಅಷ್ಟು ನೆಸೆಸಿಟಿನೇ ಇರಲ್ಲ. 2 meal is best. See, easy digestible okay, heavy calorie breakfast is not okay. ಈ ರಾತ್ರಿ ಅನ್ನನ ಬೆಳಗ್ಗೆ ತಿಂತಾರೆ. ಜೀನ್ಗಳು ಖುಷಿಯಾಗಿದ್ದಷ್ಟು ಕಾಯಿಲೆಗಳು ತುಂಬ ದೂರ ಇರುತ್ತೆ. ಸೊ ಈ ಕ್ಯಾನ್ಸರ್ಗಳಿಗೆ ಮೇನ್ ಅಂದರೆ ಆಕ್ಸಿಡೇಟಿವ್ ಸ್ಟ್ರೆಸ್. ಈ ಬೆಳಗ್ಗೆಯಿಂದ ಒನ್ ಪ್ಯಾಟರ್ನ್ ಆಫ್ ವರ್ಕ್ ಮಾಡಿದ್ದೆ, ಇವಾಗ ಸ್ವಲ್ಪ ನನಗೆ ಬಾಡಿ ಟಯರ್ಡ್ ಆಗ್ತಾ ಇದೆ, ಡಲ್ ಅನ್ನಿಸ್ತಾ ಇದ್ದೀನಿ ಅಂದರೆ ಚೇಂಜ್ ಆಫ್ ವರ್ಕ್ ಮಾಡು. ಯಾರೋ ಒಬ್ಬರು ಹೊಟ್ಟೆಗೆ ಜೋರಾಗಿ ಏನೋ ಏಟಾಯಿತು, ಸೊ ನನ್ನ ಫಸ್ಟು ನನಗೆ ಕುಷನಿಂಗ್ ಮಾಡೋದು ನನ್ನ ಫ್ಯಾಟು. ಈಗ ಬಿಸಿ ಅನ್ನಕ್ಕೆ ತಂಗಳನ್ನಕ್ಕೆ ಕಂಪೇರ್ ಮಾಡಿದರೆ ಬೆಟರ್ ಆಪ್ಷನ್ is ತಂಗಳನ್ನ. ಮನೇಲಿ ಏನಾದರೂ ಅಕ್ಕಿ ತೊಗೊಂಡು ಅನ್ನ ಮಾಡಿದರು ಅಂದರೆ ಏನಾದರೂ ಹಬ್ಬ ಇದೆ, ಇಲ್ಲ ಅವ್ರ ಮನೇಲಿ ಏನಾದರೂ ಫಂಕ್ಷನ್ ಇದೆ, ಇಲ್ಲ ಅಕ್ಕಿ ತಿನ್ನೋರು ಶ್ರೀಮಂತರು ಅಂತ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ನಮ್ಮ ದಿನ ಆರಂಭ ಆಗೋದೇ ಬೆಳಗ್ಗಿನಿಂದ. ಅದರಲ್ಲೂ ಕೂಡ ಒಂದು ರೀತಿ ಬೆಳಗ್ಗೆ ನಾವು ಮಾಡುವಂಥ ಎಲ್ಲ ಕಾರ್ಯವೈಖರಿಗಳನ್ನ ನಾವು ದಿನದ ಪಂಚಾಂಗ ಅಂತಲೇ ಹೇಳ್ಬೋದು. ಯಾಕಂದ್ರೆ ಆ ಪಂಚಾಂಗ ಗಟ್ಟಿ ಇದ್ದಾಗ ಮಾತ್ರ ಮನೆ ಸರಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನಾವು ಇಡೀ ದಿನ ಒಂದು ರೀತಿ ಫ್ರೆಶ್ ಆಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ನಾವು ಯಾವ ರೀತಿಯಾಗಿ ಇರ್ತೀವಿ, ಬೆಳಗ್ಗೆ ಎದ್ದ ತಕ್ಷಣ ಯಾವೆಲ್ಲ ಕೆಲಸಗಳನ್ನ ಮಾಡ್ತೀವಿ ಅನ್ನುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ಬೆಳಗ್ಗಿನ ನಮ್ಮ ಅಭ್ಯಾಸಗಳು ಯಾವ ರೀತಿಯಾಗಿ ಇರಬೇಕು, ಬೆಳಗ್ಗೆ ಬೇಗ ಏಳೋದು ಯಾಕೆ ಉತ್ತಮ, ಇದರ ಹಿಂದೆ ಇರುವಂತಹ ವೈಜ್ಞಾನಿಕ ಕಾರಣಗಳು ಏನು, ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Dr Sandeep Benkal, Ayurveda specialist, head of the department, Amrit Noni health care, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಹಾಗಿದ್ರೆ ಬೆಳಗಿನ ಸಮಯದಲ್ಲಿ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಯಾವ ತಪ್ಪುಗಳನ್ನ ಮಾಡಬಾರ್ದು ಅಂತ?
ಬೆಳಗ್ಗೆ ಎದ್ದ ತಕ್ಷಣವೇ ಅದೇ ಹೇಳಿದ್ನಲ್ಲ, ಬೆಳಗ್ಗೆ ಬೆಳಗ್ಗೆ ಹಸಿವೆ ಆಗಿದೆ ಅಂತ ಏನಾದರೂ ತಿನ್ನೋದಾಯಿತು.
ಹ್ಮ್ ಹ್ಮ್
ಕೆಲವೊಬ್ಬರು ಎಷ್ಟೊಂದು ಜನ ಸ್ನಾನನ ತಿಂಡಿ ಆದಮೇಲೆ ಅಥವಾ ಲಂಚ್ ಆದಮೇಲೆ ಇಟ್ಕೋತಾರೆ. ಆ ಥರದ್ದೆಲ್ಲ ತಪ್ಪು ಕಲ್ಪನೆ ಮಾಡಿ.
ಹ್ಮ್
ಯಾವಾಗಲೂ ಸ್ನಾನನ ನಿಮ್ಮ ಎಂಪ್ಟಿ ಸ್ಟಮಕಲ್ಲಿ ಮಾಡಿದಾಗ ಅದರದ್ದು ಬೆನಿಫಿಟ್ ಚೆನ್ನಾಗಿರುತ್ತೆ. ಅದು ಎಲ್ಲ ಎಷ್ಟೊಂದು ಜನ ಬ್ರೇಕ್ಫಾಸ್ಟ್ ಆದಮೇಲೆ, ಇವತ್ತು ನಾನು ಬ್ರೇಕ್ಫಾಸ್ಟ್ ಬೇಗ ಮಾಡಿಬಿಟ್ಟೆ ಆಮೇಲೆ ಸ್ನಾನ ಮಾಡ್ಕೋತೀನಿ, ಎಷ್ಟೋ ಪಾಪ ಮನೇಲಿ ಕೆಲಸ ಜಾಸ್ತಿ ಇದೆ ಅಂಥೇಳಿ ಮಕ್ಕಳನ್ನ ಗಂಡನ್ನ ಕಳಿಸ್ಬೇಕು ಅಂಥೇಳಿ ಸೊ ಅವ್ರಿಗೆಲ್ಲ ಪ್ರಿಪೇರ್ ಮಾಡಿ ಅವರೆಲ್ಲ ತಿಂಡಿ ತಿಂದು ಆಮೇಲೆ ಮಧ್ಯಾಹ್ನದ ಮೇಲೆ ಸ್ನಾನ ಮಾಡ್ತಾರೆ. So that is not a healthy habit.
Hmm
So ಅದೇ ಬೆಳಗ್ಗೆ ಎದ್ದ ತಕ್ಷಣನೇ ಸ್ನಾನ ಮಾಡಿ, ಆಮೇಲೆ ಎಲ್ಲ ಕೆಲಸ ಮಾಡಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಆಮೇಲೆ ತಿಂಡಿ ತಿನ್ನಿ, that is very good.
Hmm hmm.
So ಹಾಗಾಗಿ ಕೆಲವೊಂದು ಈ ಥರ ತಪ್ಪುಗಳನ್ನು ನಾವು ಮಾಡಬಾರ್ದು.
ಹ್ಮ್.
ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣನೇ ಹೆವಿ ಬ್ರೇಕ್ಫಾಸ್ಟ್ಗಳು, ಎಷ್ಟೊಂದು ಜನ ಬೆಳಗ್ಗೆ ಬೆಳಗ್ಗೆನೇ ಪಲಾವ್ಗಳು ಅಥವಾ ರೈಸ್ ಬೇಸ್ಡ್ ಫುಡ್ಗಳನ್ನು ಜಾಸ್ತಿ ತಿನ್ನಬಾರ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಸ್ವಲ್ಪ ಹಿತಮಿತವಾಗಿರುವಂಥ ಆಹಾರಗಳಂತೆ.
ಅಂದ್ರೆ ಯಾವ ತರ ಬ್ರೇಕ್‌ಫಾಸ್ಟ್ ಮಾಡ್ಬೇಕಾಗತ್ತೆ ಡಾಕ್ಟರ್ ಆರೋಗ್ಯದ ದೃಷ್ಟಿಯಿಂದ ನೋಡೋದಾದ್ರೆ?
ಸಿ ಈಸಿ ಡೈಜೆಸ್ಟೇಬಲ್ ಇರಬೇಕು.
ಹಾ.
ಹೆವಿ ಅಥವಾ ಈ ಜಂಕ್ ಫುಡ್ಸ್ಗಳಂತ ಏನು ಹೇಳ್ತೀವಲ್ಲ, ಎಸ್ಪೆಷಲಿ ಮೈದಾ ಬೇಸ್ಡ್ ಬೆಳಗ್ಗೆ ಬೆಳಗ್ಗೆ ಎಷ್ಟೊಂದು ಜನ ಅದನ್ನು ಹ್ಯಾಬಿಟ್ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್. ಹ್ಮ್.
ಬ್ರೆಡ್ ಟೋಸ್ಟ್ಗಳನ್ನು ಬೆಳಗ್ಗೆ ಬೆಳಗ್ಗೆ ತಿಂತಾರೆ, ಮೈದಾ ಓರಿಯೆಂಟೆಡ್ ಪ್ರಾಡಕ್ಟ್ಗಳು ತಿಂತಾರೆ.
ಹ್ಮ್ ಹ್ಮ್. ಹ್ಮ್.
ಎಷ್ಟೊಂದು ಜನ ಪಾವ್ ಬಜ್ಜಿ ಅಂತ ಅಂದರೆ ಈ ಬೇಕ್ರಿ ವೇಸ್ಟ್ ಐಟಮ್ಸ್ಗಳನ್ನು ತಿಂತಿರ್ತಾರೆ.
ಹ್ಮ್. ಹಾ, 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 ಹಾ.
ಅವೆಲ್ಲ ಹೆವಿ ಕ್ಯಾಲರೀಸ್, ಅದಷ್ಟು ನೆಸೆಸಿಟಿ ಇರಲ್ಲ.
ಹ್ಮ್ ಹ್ಮ್. ಹ್ಮ್.
ಅದ್ರ ಬದಲು ಬ್ಯಾಲೆನ್ಸ್ಡ್ ಡೈಟ್, ಈ ಕಾರ್ಬೋಹೈಡ್ರೇಟ್ ಎಷ್ಟಿರಬೇಕು ಆ ಥರದ್ದು.
ಹ್ಮ್. ಹ್ಮ್.
ಸೊ ಇಂಡಿಯನ್ನಲ್ಲಿ ಎಷ್ಟೊಂದಿದೆ. ಇವಾಗ ನೀವು ಒಂದು ಎಕ್ಸಾಂಪಲ್ ಕೊಡ್ತೀನಿ, ಎಷ್ಟು ಮಾಡಿಫೈಡ್ ಆಗಿ ಅಷ್ಟು ಸೈಂಟಿಫಿಕ್ ಆಗಿ ನಮ್ಮ ತಿಂಡಿಗಳನ್ನು ಮಾಡಿದ್ದಾರೆ ಅಂದರೆ, ನೀವು ಇಡ್ಲಿ ತೊಗೋತೀರಿ, ಇಡ್ಲಿಯಲ್ಲಿ ನಿಮಗೆ ಕಾರ್ಬೋಹೈಡ್ರೇಟ್ ರಿಚ್ ಇರುತ್ತೆ.
ಹ್ಮ್. ಹ್ಮ್.
ಎಷ್ಟಿರುತ್ತೆ? 60% ಕಾರ್ಬೋಹೈಡ್ರೇಟ್, 30% ಏನಿರುತ್ತೆ ಪ್ರೋಟೀನ್ ಇರುತ್ತೆ, ಆ್ಯಂಡ್ 30 ಒಂದು 20% 10% ಫ್ಯಾಟ್ ಇರುತ್ತೆ.
ಹ್ಮ್ ಹ್ಮ್.
ಸೊ ಬೇಳೆ ಹಾಕಿ ಮಾಡಿರ್ತಾರ, ಪ್ರೋಟೀನ್ ಸೋರ್ಸ, ಕಾರ್ಬೋಹೈಡ್ರೇಟ್ ಇದೆಯಾ?
ಹ್ಮ್.
ಈಗ ನಾನು ಬರೇ ರೈಸ್ ತಿಂದರೆ ಬರೇ ಕಾರ್ಬೋಹೈಡ್ರೇಟ್ ಬರುತ್ತೆ.
ಹ್ಮ್ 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 ಹ್ಮ್.
ಸೊ ಹಂಗೆ ಸೊ ಕಾರ್ಬೋಹೈಡ್ರೇಟ್ ಪ್ರೋಟೀನು ಕಾಂಬಿನೇಷನ್ ಇರೋಂಥ ಎಷ್ಟೋ ಬ್ರೇಕ್ಫಾಸ್ಟ್ಗಳಿದೆ, ಲಂಚ್ಗಳಿದೆ.
ಹ್ಮ್. ಸೊ ಇಡ್ಲಿ, ದೋಸೆ ಅವೆಲ್ಲ ಬೆಟರ್ ಬ್ರೇಕ್‌ಫಾಸ್ಟ್ ಅಂತ ಹೇಳ್ತೀರಾ?
ಅಂದರೆ ಒಂದು ಲೆವೆಲಿಗೆ ಓಕೆ ಮೇಡಮ್.
ಹ್ಮ್ ಹ್ಮ್.
ಸಿ ಇವಾಗ ಅದು ಹೈ ಕ್ಯಾಲರಿ ನಾವು ಇದು ಮಾಡ್ಕೊಂಡಾಗ, ಈಗ ಒಂದು ನೀವು ನೋಡಿ ಮನೇಲಿ ಮಾಡಬೇಕಾದ್ರೆ, ಸೊ 3 ಪೋರ್ಷನ್ನು ಕಾರ್ಬೋಹೈಡ್ರೇಟ್ ಹಾಕಿರ್ತಾರೆ, 1 ಪೋರ್ಷನ್ ಬೇಳೆ ಹಾಕ್ತಾರೆ.
ಹ್ಮ್. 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 ಹ್ಮ್.
ಈಗ ನೀವು 4 ಕಪ್ಪಿಂದ ಇಡ್ಲಿ ಮಾಡಬೇಕು ಅಂತಂದರೆ 3 ಕಪ್ಪು ಇಡ್ಲಿದು ರವೆ ಆ್ಯಂಡ್ 1 ಕಪ್ಪು ಉದ್ದಿನಬೇಳೆ ಹಾಕ್ತಾರೆ.
ಹ್ಮ್. ಹ್ಮ್.
So that is an actually compositions.
ಹ್ಮ್ ಹ್ಮ್.
ಈಗ ನಾನು ಬರೀ ರೈಸೇ ತಿಂದ್ಬಿಟ್ರೆ 100% ಕಾರ್ಬೋಹೈಡ್ರೇಟೇ ಇರುತ್ತೆ.
ಹ್ಮ್ ಹ್ಮ್.
ಸೊ ಅಂಥದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಆ್ಯಂಡ್ ಅದನ್ನು ಮಾಡೋದನ್ನು ಹೆವಿ ರಿಚ್ ಆಗಿ ಆಯಿಲು ಕೆಲವೊಬ್ರು ಹೌದು 100%.
ಹ್ಮ್. ಇಡ್ಲಿ ಜೊತೆ ವಡೆ ತಿಂದ್ರೆ ಎಫೆಕ್ಟ್ ಆಗುತ್ತೆ.
ಹಾಂ, ಸಿ ಅದೇ ಹೇಳಿದ್ನಲ್ಲ, ಇಡ್ಲಿ ವಡೆ ಅನ್ನೋದಕ್ಕಿಂತ ಆ ಯಾವ ಟೈಮಲ್ಲಿ ಅದನ್ನು ತಿನ್ನಬೇಕು ಅದನ್ನು ಯೋಚನೆ ಮಾಡಬೇಕು.
<laughs> ಹ್ಮ್ ಹ್ಮ್.
ಬೆಳಗ್ಗೆ ಬೆಳಗ್ಗೆನೇ ಅದನ್ನೆಲ್ಲ ಹೆವಿ ತಿಂದರೆ ಸೊ ಅಗೇನ್ ಹೈ ಕ್ಯಾಲರೀಸು.
ಹ್ಮ್. ಹೌದು.
ಸೊ ಅದನ್ನು ಸ್ವಲ್ಪ ಆದಷ್ಟು ಹಿತಮಿತವಾಗಿರುವಂಥದ್ದು ಈಸಿ ಡೈಜೆಸ್ಟಬಲ್ ಫಾರ್ಮಲ್ಲಿ ನೀವು ಬ್ರೇಕ್ಫಾಸ್ಟ್ ಮಾಡಿ.
ಹ್ಮ್ ಹ್ಮ್.
ಇನ್ನೊಂದು ಏನಂದರೆ ಬ್ರೇಕ್ಫಾಸ್ಟ್ ಯಾವತ್ತೂ ಸ್ಕಿಪ್ ಮಾಡಬೇಡಿ. So that is very very important.
ಹ್ಮ್ ಹ್ಮ್.
ಎಲ್ಲರೂ ಎಷ್ಟೊಂದು ಜನ ನಾನು ಡೈರೆಕ್ಟ್ ಲಂಚ್ ತಿಂತೀನಿ ಅಂತ ಹೇಳ್ತಾರೆ, ಅದನ್ನು ಸರ್ವತಾ ಮಾಡಬೇಡಿ.
ಹ್ಮ್.
ಯಾಕಂದರೆ ನಿಮಗೆ ಆ ಹೆಸರು ಇರೋದೇ ಬ್ರೇಕ್ಫಾಸ್ಟ್ ಅಂತ. ಅಂದರೆ ಒಂದು ಬ್ರೇಕ್ ಇದು ಫಾಸ್ಟಿಂಗ್ ಮಾಡಬೇಕು ಅಂತಂದರೆ ಒಂದು 6 hours to 8 hours ಅಂತ ಹೇಳ್ತೀವಿ. ನೀವು ರಾತ್ರಿಯಿಂದ ಬೆಳಗ್ಗೆ ತನಕ ಉಪವಾಸ ಇರುತ್ತೆ ದೇಹ.
ಸೊ ಆವಾಗ ನಾನು ಅದನ್ನು ಬ್ರೇಕ್ ಮಾಡೋದನ್ನೇ ನನಗೆ ಬ್ರೇಕ್ಫಾಸ್ಟು. ಫಾಸ್ಟಿಂಗನ್ನು ಬ್ರೇಕ್ ಮಾಡೋದೇ ಬ್ರೇಕ್ಫಾಸ್ಟು. ಸೊ ಅದನ್ನು ನಾನು ಕೊಡಲೇಬೇಕು. ನೀವು ಹೆವಿ ಕೊಡಬೇಡಿ, ಲೈಟಾಗಿ ಏನಾದರೂ ಕೊಡಿ. ಸೊ ಮತ್ತೆ ಯಾಕಂದರೆ ತುಂಬ ಫಾಸ್ಟಿಂಗ್ ಆಯಿತು ಅಂತಂದರೆ ಕೆಲವೊಂದು ಬೇರೆ ಪ್ರೊಸೆಸ್ಗಳು ಇನಿಷಿಯೇಟ್ ಆಗುತ್ತೆ ನಿಮ್ಮ ದೇಹದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಅದು ಆಗಬಾರ್ದು.
ಸೊ ಒಂದಿನ ಎರಡು ದಿನ ಏನೋ ಮಿಸ್ ಆಯ್ತು ಅಂದ್ರೆ ಪರವಾಗಿಲ್ಲ, ಅದೇ ಕಂಟಿನ್ಯೂಸ್ ಆಗಾದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ.
ಹೌದು. ಇವತ್ತೇನೋ ನೀವು 8 ಗಂಟೆಗೆ ತಿಂತಿದ್ರಿ, ಇವತ್ತು 10 ಗಂಟೆಗೆ ತಿಂದರೆ ಏನೂ ತೊಂದರೆ ಇಲ್ಲ.
ಹ್ಮ್.
ಬಟ್ ನೀವು ದಿನಾನೂ ನೀವು 1 ಗಂಟೆಗೆ ಬ್ರಂಚ್ ಮಾಡ್ತೀನಿ ಅಂತಂದರೆ that is wrong. ಅವಾಗ ಏನಾಗುತ್ತೆ ಗೊತ್ತಾ, ಬೆಳಿಗ್ಗೆಯಿಂದ ಸಾಯಂಕಾಲದ ತನಕ ತುಂಬ ಹಸಿವೆ ಆಗಿರುತ್ತೆ.
ಓಕೆ. ಹ್ಮ್. ಹ್ಮ್.
ಕ್ವಾಂಟಿಟಿ ವೈಸು ತುಂಬ ತಿಂತೀನಿ ನಾನು, ಅಂದರೆ ಆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ತನಕ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅವಾಗ ಅಷ್ಟು ನೆಸೆಸಿಟಿನೇ ಇರಲ್ಲ. So Calorie add on ಆಗುತ್ತೆ, ಮತ್ತೆ ಅದು ಜೀರ್ಣ ಮಾಡೋದಕ್ಕೆ ಆರ್ಗನ್ಗಳೆಲ್ಲ ಹೆವಿ ವರ್ಕ್ ಮಾಡಬೇಕು.
okay. ಹ್ಮ್. ಹ್ಮ್ ಹ್ಮ್.
That is not right practice. So small ಆಗಿ ತಿನ್ನಿ, ಆರಾಮಾಗಿ ತಿನ್ನಿ. ಯಾವ ಟೈಮಲ್ಲಿ ಅಟ್ಲೀಸ್ಟ್ 3 ಮೀಲ್ ಇಲ್ಲ 2 meal is best.
ಓಕೆ. ಹ್ಮ್ ಹ್ಮ್. ಹ್ಮ್.
So ನಿಮಗೆ 2 ಮೀಲ್ ಇತ್ತು ಅಂದರೆ ಅದು best.
Hmm.
3 meal is okay, but don't make it again and again eating.
Okay okay. Hmm hmm hmm.
So that is not good thing.
Doctor, ನೀವು ಹೇಳಿದ್ರಿ ಈಗ ರೈಸ್ ಬಾತ್ ಎಲ್ಲ ತಿಂದ್ರೆ ಅಷ್ಟು ಒಳ್ಳೇದಲ್ಲ, ಅದಕ್ಕಿಂತ ಇಡ್ಲಿನ ತಿನ್ಬಹುದು ಅಂತ. ಇವಾಗ ಒಂದು ಆಡಿಯನ್ಸ್ಗೆ ಒಂದು ಕ್ವಶನ್ ಬರುತ್ತೆ, ಡಾಕ್ಟರ್ ನೀವು ಅದು ತಿನ್ಬೇಡಿ ಹೇಳ್ತೀರಾ, ಇದು ತಿನ್ಬೇಡಿ ಹೇಳ್ತೀರಾ, ಹಾಗಾದ್ರೆ ನಾವು ಏನನ್ನು ತಿನ್ಬೇಕು ಅನ್ನೋದೊಂದು ಕ್ವಶನ್ ಬರುತ್ತೆ. ಯಾಕಂದ್ರೆ ಈಗ ಹಿಂದಿನ ಕಾಲದಲ್ಲಿ ಗಂಜಿ ಕುಡಿತಾ ಇದ್ರು ಅಥವಾ ತಂಗ್ಳನ್ನ ತಿಂತಾ ಇದ್ರು ಹಿಂದಿನ ದಿವಸ ಉಳ್ದಿರೋ ರೈಸನ್ನ.
ಹೌದು,
ಈಗ ಕೋಸ್ಟಲ್ ಸೈಡ್ ಹೋದ್ರೆ ಬೆಳಗ್ಗೆ ಬಾಯ್ಲ್ಡ್ ರೈಸ್ನೇ ರಾತ್ರಿ ಉಳ್ದಿರೋದನ್ನ ಬೆಳಗ್ಗೆ ತಿಂತಾರೆ.
ಹಾಂ,
ಇನ್ ಕೆಲವರು ರಾಗಿ ಏನೋ ಲಿಕ್ವಿಡ್ ತರ ಅಂಬ್ಲಿ ಮಾಡಿ ತಿಂತಾರೆ.
ಅಂಬ್ಲಿ ಮಾಡಿ.
ಸೊ ಇದೆಲ್ಲ ಬೆಸ್ಟ್ ಅಂತ ಹೇಳ್ತಾರೆ. ಸೊ ಇದ್ರಲ್ಲಿರುವಂತ ಬೆನಿಫಿಟ್ಸ್ ಏನು? ಹಾಗೇನೆ ನೀವೀಗ ಇಡ್ಲಿಯನ್ನ ಒಂದು ಫಾರ್ ಎಕ್ಸಾಂಪಲ್ ಆಗಿ ರೆಫರ್ ಮಾಡಿದ್ರೆ ಇಡ್ಲಿ ತಿನ್ಬಹುದು ಅಂತ, ಅದೇ ತರ ಯಾವ್ದಾದ್ರು ಬ್ರೇಕ್ಫಾಸ್ಟ್ ಐಡಿಯಾನ ಕೊಡಬಹುದಾ ಅಂತ?
ಸಿ, ನೀವು ಹೇಳಿದ ಎಲ್ಲ breakfast options very good.
ಹ್ಮ್.
See, ಇವಾಗ ನೀವು ಹೇಳಿದ್ದು ಅಂಬ್ಲಿ ಅಂತ.
ಹ್ಮ್.
Ambli is a very easy digestible and source of complex carbo, ragi ambli ಇರ್ಬೋದು.
hmm hmm.
ಸೊ ಅದರಲ್ಲಿ ನೀವು ಮತ್ತೆ ಕೆಲವೊಂದು ಮಸಾಲೆ ಹಾಕಿ ಮಜ್ಜಿಗೆ ಹಾಕಿ ಕೊಡ್ತಾರೆ, that is good for ಇದು.
ಹ್ಮ್ ಹ್ಮ್.
See, easy digestible okay, heavy calorie breakfast is not okay.
hmm. Hmm hmm hmm.
And ನೀವು ಒನ್ ಮೋರ್ ಕಾನ್ಸೆಪ್ಟ್ ನೀವು ಚೆನ್ನಾಗಿ ಹೇಳಿದ್ರಿ, ಅದನ್ನು ನಂಗೆ ಒಳ್ಳೆ ನೆನ್ಪು ಬಂತು, ಅದು ಹೇಳ್ಬೇಕು ನಾವು.
ಹ್ಮ್.
ಈ ರಾತ್ರಿ ಅನ್ನನ ಬೆಳಿಗ್ಗೆ ತಿಂತಾರೆ.
ಹ್ಮ್.
ಸೊ ಅದು ತಿಂದರೆ ಒಳ್ಳೆಯದು, ಬಟ್ ಏನಂತಂದರೆ ಯಾವ ಕ್ವಾಂಟಿಟಿಯಲ್ಲಿ ತಿನ್ನಬೇಕು ಅಂತ.
ಹ್ಮ್.
ಅದಕ್ಕೆ ನಾವೊಂದು ಫರ್ಮೆಂಟೇಷನ್ಸ್ ಅಂತ ಮಾಡ್ತಾರೆ. ಇವಾಗೂ ನೀವು ನೋಡಿರ್ಬೋದು, ರಾತ್ರಿ ಅನ್ನ ಮಿಕ್ಕಿತ್ತು ಅಂದರೆ ರಾತ್ರಿ ಅದನ್ನು ನೀರಲ್ಲಿ ಕಲಸಿಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ಸೊ ಇದನ್ನು ನೀವು ನಮ್ಮ ಈಗ ನೀವು ಹೇಳ್ದಂಗೆ ಸೌತ್ ಕೆನರಾದಲ್ಲೂ ಒಂದು ಪ್ರಾಕ್ಟೀಸ್ ಇದೆ. And I have seen every home it will do.
ಹ್ಮ್.
ಈ ವೆಸ್ಟ್ ಬೆಂಗಾಲು, ಒರಿಸ್ಸಾ ಕಡೆ ಹೋದ್ರಿ ಅಂದರೆ ಅವ್ರದ್ದು ಬ್ರೇಕ್ಫಾಸ್ಟೇ ಪಾನಿ ಭಾತ್ ಅಂತಾರೆ ಅವರು.
ಹ್ಮ್. ಹಾ.
ಪಾನಿ ಭಾತ್ ಅಂದರೆ ಹಿಂದಿನ ದಿನ ಮಾಡಿರೋಂಥ ರೈಸ್ನ ಅವರು ನೀರಲ್ಲಿ ಕಲಸಿ ಇಡ್ತಾರೆ.
ಹಾ ಹಾ.
ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಆ ನೀರನ್ನ ಒಂದು ಮಣ್ಣಿನ ಮಡಿಕೆಯಲ್ಲಿ ಹಾಕಿ ರೈಸ್ನ ಓವರ್ ನೈಟ್ ಅದನ್ನು ನಾವು ಇಡ್ಲಿ ದೋಸೆ ಹೆಂಗೆ ಇಡ್ತೀವಲ್ಲ ಹಾಗೆ ಫರ್ಮೆಂಟ್ ಮಾಡ್ತಾರೆ.
ಹಾ ಹಾ. ಓಕೆ.
ಬೆಳಿಗ್ಗೆ ಎದ್ದ ಮೇಲೆ ಅದಕ್ಕೆ ಚೆನ್ನಾಗಿ ನಿಂಬೆಹಣ್ಣು, ಏನು ತಡ್ಕ ಅಂತ ಹೇಳ್ತಾರೆ ಆ ಕಡೆ, ಅಂದರೆ ಒಗ್ಗರಣೆ ಸ್ವಲ್ಪ ಪ್ರಮಾಣದ ಅದನ್ನ ಹಾಕಿ ತಿಂದಾಗ it is very good prebiotic.
ಹ್ಮ್. ಹ್ಮ್.
ಅಂದರೆ ನಿಮ್ಮ ಗಟ್ಟಲ್ಲಿ ಬ್ಯಾಕ್ಟೀರಿಯಾ, ಗುಡ್ ಬ್ಯಾಕ್ಟೀರಿಯಾ ಏನಿದೆಯಲ್ಲ ಅದಕ್ಕೆ ತುಂಬ ಒಳ್ಳೆಯದು.
ಹ್ಮ್.
And it is very good source of B12.
hmm.
ಎಷ್ಟೋ ಜನಕ್ಕೆ B12 deficiency ಇರುತ್ತೆ, ಅದು ಆಗುತ್ತೆ.
ಹ್ಮ್.
ಬಟ್ ಏನಂದರೆ ಅದರಲ್ಲಿ ಸ್ವಲ್ಪ ಹೈ ಕ್ಯಾಲರಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಷ್ಟು ಕರಗಿಸೋಷ್ಟು ನೀವು ಕೆಲಸ ಮಾಡ್ತೀನಿ ಅಂದರೆ ತಿನ್ನಬೇಕು.
ಹಾ ಹಾ.
ಯಾಕಂದರೆ ಆ ಕಡೆ ಎಲ್ಲರೂ ತುಂಬ ಹೆವಿ ಇದನ್ನು ಯಾರು ಜಾಸ್ತಿ ಮಾಡ್ತಾರೆ, ಸೊ ಇದನ್ನು ಯಾರು ಮಾಡ್ತಿದ್ರು ಅಂದರೆ ಈ ರೈತರು, ಲೈಕ್ ಹೊಲದ ಕಾರ್ಮಿಕರು, ಇದನ್ನು ಅವ್ರಿಗೆ ಬೆಳಿಗ್ಗೆ ಅದೇ ಬ್ರೇಕ್ಫಾಸ್ಟ್ ಅಂಥವ್ರಿಗೆ ಅದು ಓಕೆ.
ಫಿಸಿಕಲ್ ಆಕ್ಟಿವಿಟಿ ಮಾಡಿದ್ರೆ ಕರಗುತ್ತೆ. ಹೊಲಕ್ಕೆ ಹೋಗಿ ದುಡಿಯೋರು. ಹ್ಮ್.
ನಾನು ಇವತ್ತು ಬಂದು ಬೆಳಗ್ಗೆ ಮತ್ತೆ ನಾನು ಚೇರಲ್ಲಿ ಕುತ್ಕೊಂಡು ಕೆಲಸ ಮಾಡ್ತೀನಿ ಅಂದರೆ maybe it is little higher calorie for you.
Hmm.
Quantity wise ಕಡಿಮೆ ತೊಗೋಬೋದು, ಬಟ್ ಬೆನಿಫಿಟ್ ಮಾತ್ರ ಚೆನ್ನಾಗಿದೆ.
ಹ್ಮ್. ಹ್ಮ್.
ಆ ಥರ ಟ್ರೆಡಿಷ್ನಲಿ ಇದು ನಾನು ಹೇಳೋದಕ್ಕಿಂತ ನಿಮ್ಮ ಮನೇಲಿ ತಾತ ಮುತ್ತಾತಂದರು ನಿಮ್ಮ ಮನೇಲಿ ಏನು ಪ್ಯಾಟರ್ನ್ ಆಫ್ ಫುಡ್ನ ಯೂಸ್ ಮಾಡ್ತಿದ್ರು, that is a best food for or best diet for you people.
ಹ್ಮ್. ಹ್ಮ್. ಅದನ್ನ follow. ಹ್ಮ್ ಹ್ಮ್.
ಯಾಕಂದರೆ ಅದು it is based on your locality, it is based on your body, it is based on your genetical.
hmm hmm. ಹ್ಮ್ ಹ್ಮ್.
ಅಂದರೆ ಇವಾಗ ನನ್ನ ಜೀನ್ ಇರುತ್ತೆ, ಆ ಜೀನಿಗೆ ಕೆಲವೊಂದು ಫುಡ್ಗಳು ಆಗುತ್ತೆ, ಕೆಲವೊಂದು ಫುಡ್ಗಳು ಆಗಲ್ಲ.
ಹ್ಮ್. ಹ್ಮ್ ಹ್ಮ್.
ಆಗ್ಲಾರ್ದ ಫುಡ್ಗಳನ್ನು ನಾನು ಕೊಟ್ಟಾಗ ಅದು ಒದ್ದಾಡುತ್ತೆ,
ಹ್ಮ್ ಹ್ಮ್.
ಬೇಕಾಗಿರೋದು ಕೊಟ್ಟಾಗ ಖುಷಿಯಾಗಿರುತ್ತೆ.
ಓಕೆ.
ಜೀನ್ಗಳು ಖುಷಿಯಾಗಿದ್ದಷ್ಟು ಕಾಯಿಲೆಗಳು ತುಂಬ ದೂರ ಇರುತ್ತೆ.
ಹ್ಮ್.
ಇವಾಗಿನ ಮಟ್ಟಿಗೆ ನಾವು ನೋಡೋದೇನೆಂದರೆ ಕೆಲವೊಂದು ಆಟೋ ಇಮ್ಯುನೋ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ. ಕೆಲವೊಂದು ಎಷ್ಟೋ ಕ್ಯಾನ್ಸರ್ಗಳು ಜೆನೆಟಿಕಲ್ ಮ್ಯೂಟೇಷನ್ಸ್ನಿಂದ ಆಗುತ್ತೆ.
ಹ್ಮ್.
ಆ ಜೆನೆಟಿಕಲ್ ಮ್ಯೂಟೇಷನ್ ಯಾಕೆ ಆಗುತ್ತೆ ಅಂದರೆ ನನಗೆ ಬೇಡ ಆಗಿರೋದನ್ನು ಫೀಡ್ ಮಾಡ್ತಾ ಇರ್ತೀನಿ, ಬರೀ not only food, thoughts ಅಷ್ಟು.
hmm.
ಸೊ ಈ ಕ್ಯಾನ್ಸರ್ಗಳಿಗೆ ಮೇನ್ ಅಂದರೆ ಆಕ್ಸಿಡೇಟಿವ್ ಸ್ಟ್ರೆಸ್. ಆಕ್ಸಿಡೇಟಿವ್ ಸ್ಟ್ರೆಸ್ಸಿಗೆ ಏನಾಗುತ್ತೆ ಅಂದರೆ ನಿಮ್ಮ ಸೆಲ್ಗಳು ಜೆನೆಟಿಕಲಿ ಮ್ಯೂಟೇಟ್ ಆಗುತ್ತೆ. ಸೊ ಆ ಜೆನೆಟಿಕಲ್ ಮ್ಯೂಟೇಟ್ ಆಗೋದ್ರಿಂದನೇ chances of cancers will higher.
ಹ್ಮ್ ಹ್ಮ್.
So ಹಾಗಾಗಿ ಆ ಥರ ಫುಡ್ಗಳನ್ನು ನಾವು ಮಾಡ್ಬೋದು.
ಹ್ಮ್. ಹ್ಮ್.
ಸೊ ಆ ಥರ ಮಾಡಿದ್ರೆ ಡೆಫಿನೆಟ್ ಆಗಿ ನಮ್ಮ ಆರೋಗ್ಯಗಳನ್ನು ಚೆನ್ನಾಗಿ ಇಟ್ಕೋಬೋದು.
ಹ್ಮ್.
best breakfast ಆಪ್ಷನ್ ಅಂದರೆ easy to digest, which your local ಇದು and which your family based food.
hmm. hmm hmm. So ತಂಗ್ಳನ್ನ ತಿನ್ಬಹುದು.
ಅದೇ ಹೇಳಿದ್ನಲ್ಲ, ಆ ಥರ ಮಾಡಿ ತಿಂದಾಗ ಒಳ್ಳೇದಾಗತ್ತೆ.
ಹಾ. ಹಾ ಹಾ.
ಈಗ ಬಿಸಿ ಅನ್ನಕ್ಕೆ ಕಂಪೇರ್ ಮಾಡಿದಾಗ ತಂಗಳನ್ನದು ಒಂದು ಸ್ಟಡೀಸ್ಗಳು ಹೇಳೋ ಪ್ರಕಾರ ತಂಗಳನ್ನಲ್ಲಿ little low glycemic index than high, the ಬಿಸಿ ಅನ್ನದಲ್ಲಿ ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತೆ ಅಂತ.
ಹ್ಮ್. ಹ್ಮ್ ಹ್ಮ್.
ಇವಾಗ ಬಿಸಿ ಬಿಸಿ ಅನ್ನ ತಿಂದರೆ ಅದು ಬ್ಲಡ್ಡಲ್ಲಿ ಶುಗರ್ನ ಬೇಗ ಕೊಡುತ್ತೆ.
ಹ್ಮ್. ಹ್ಮ್.
ಈ ತಂಗಳಲ್ಲಿ ತಿಂದರೆ ಅದು ಒಂದು ಕೆಲವೊಂದು ಅದಕ್ಕೆ ಟೈಮಿಂಗ್ ಆಗಿ ಅದು ಒಂದು ಕೆಲವೊಂದು ಫರ್ಮೆಂಟೇಷನ್ ಆಗಿ ಅದ್ರ ಗ್ಲೈಸೆಮಿಕ್ ಇಂಡೆಕ್ಸ್ ಏನಿದೆಯಲ್ಲ ಅದು ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಸೊ ಹಾಗಾಗಿ ಅದು ಇಷ್ಟು ದಿನ ಅಂದ್ಕೊಂಡಿದ್ರು ಅನ್ಸುತ್ತೆ ಬಿಸಿ ಅನ್ನ ತಿಂದರೆ ಒಳ್ಳೆಯದು ಅಂತ.
ಹ್ಮ್.
ಕೆಲವೊಂದ್ಸರಿ ತಂಗಳನ್ನ ತಿನ್ನೋದು ಕಂಪ್ಯಾರಿಟಿವ್ಲಿ ಅಂದರೆ ಈ ಅನ್ನನೇ ಜಾಸ್ತಿ ತಿನ್ನೋದು ಒಳ್ಳೇದಲ್ಲ.
ಹ್ಮ್. ಒಳ್ಳೇದು. ಹ್ಮ್.
ಈಗ ಬಿಸಿ ಅನ್ನಕ್ಕೆ ತಂಗಳನ್ನಕ್ಕೆ ಕಂಪೇರ್ ಮಾಡಿದರೆ ಬೆಟರ್ ಆಪ್ಷನ್ is ತಂಗಳನ್ನ. So ಅದನ್ನು ಈ ಥರ ಫರ್ಮೆಂಟ್ ಆಗಿತ್ತು ಅಂತಂದರೆ ಇನ್ನೂ ತುಂಬ ಬೆನಿಫಿಟ್ ಇರುತ್ತೆ ಅಂತ ಹೇಳ್ಬೋದು.
Okay okay. ಹ್ಮ್. ಯಾಕೆಂತ ಹೇಳಿದ್ರೆ ನಾನು ಕೋಸ್ಟಲ್ ಇರೋದ್ರಿಂದಾಗಿ ನಮ್ಗೀಗ ಬ್ರೇಕ್‌ಫಾಸ್ಟ್ ಈಗ ಮನೆಯಲ್ಲಿ ಅಮ್ಮ ಬೇರೆ ಬೇರೆ ವೆರೈಟಿ ದಿನಕ್ಕೊಂದು ಮಾಡ್ತಾರೆ, ದೋಸೆ ರೊಟ್ಟಿ ಏನೋ ಮಾಡ್ಬೋದು.
ಹೌದು.
ಆದ್ರೆ ನಮ್ಮ ಅಜ್ಜಿ ಯಾವಾಗ್ಲೂ ಹೇಳ್ತಾ ಇದ್ರು, ಅಂದ್ರೆ ನಾವು ಕೆಲ್ಸಕ್ಕೆ ಹೋಗ್ತಾ ಇರುವಂತ ಟೈಮಲ್ಲಿ, ಅಂದ್ರೆ ಹೊರಗಡೆ ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಾವು ಬೆಳಗ್ಗೆ ತಿಂತಾ ಇದ್ದಿದ್ದು ಅನ್ನನೇ, ಅಂದ್ರೆ ಗಂಜಿ, ಈಗ ಬಾಯ್ಲ್ಡ್ ರೈಸ್ ತಿಂತಾ ಇದ್ರಲ್ಲ.
ಹೌದು. ಹೌದು. ಹೌದು.
ಸೊ ನಾವು ಹಿಂದಿನ ದಿನ ಮಿಕ್ಕಿದ್ದನ್ನೇ ಗಂಜಿ ಊಟ ಮಾಡಿ ಹೋಗಿ ಕೆಲಸ ಮಾಡ್ತಾ ಇದ್ವಿ.
ಹೌದು.
ಅವಾಗ ಏನೂ ಇರ್ಲಿಲ್ಲ ಅಂತ. ಸೊ ಹಂಗಾಗಿ ನಮಗೂ ಅನ್ಸುತ್ತೆ. ಸೊ ಅವಾಗ ಆಪ್ಷನ್ ಇರ್ಲಿಲ್ಲ, ಬರೀ ಅದನ್ನ ತಿಂತಾ ಇದ್ರು, ಬಟ್ ಸ್ಟಿಲ್ ಹೆಲ್ದಿ ಆಗಿದ್ರು. ನಾವೀಗ ದಿನಕ್ಕೊಂದ್ ವೆರೈಟಿ, ದಿನಕ್ಕೊಂದ್ ಮೆನು ಮಾಡ್ತೀವಿ. ಸೋಮವಾರ ಏನೋ, ಮಂಗಳವಾರ ಏನೋ, ಪದೇ ಪದೇ ರಿಪೀಟ್ ಮಾಡಿದ್ರೆ ಏನಿದು ರಿಪೀಟ್ ಆಯ್ತಲ್ವಾ, ನಾಲ್ಗೆಗೆ ಹಿಡ್ಸಲ್ಲ ಅಂತ ಅನ್ಸುತ್ತೆ. ಸೊ ಹಿರಿಯರು ಮಾಡ್ಕೊಂಡ್ ಬಂದಿರುವಂತ ಆ ಒಂದು ರುಟೀನ್ ಏನಿದೆ ಅದ್ರಲ್ಲಿ ಒಂದು ಏನು ವೈಜ್ಞಾನಿಕ ಕಾರಣಗಳು ಇರುತ್ತೆ.
ಹೌದು.
ಸೊ ಅದು ಹೆಲ್ತಿಗೆ ತುಂಬಾ ಮುಖ್ಯ ಅಂತ.
ಹೌದು. ಸಿ, ನೀವು ಹೇಳ್ದಂಗೆ ಅವ್ರದ್ದು simple and healthy lifestyle, ನಮ್ಮದು complex and unhealthy lifestyle ಅಂತ.
ಹ್ಮ್. hmm. ಹ್ಮ್ ಹ್ಮ್.
ಇವಾಗ ನಮ್ಗೆ ಮಾಡೋದಕ್ಕೂ ಕಷ್ಟ.
ಹ್ಮ್.
ಅದನ್ನು ಅದೇ ಹೇಳಿದ್ನಲ್ಲ, completely we are in wrong place.
Hmm.
So ಏನೇನು ನಮ್ಮ ಹಿಂದಿನವರೆಲ್ಲ ಮಾಡ್ಕೊಂಡಿದ್ರು ಅದೆಲ್ಲದನ್ನು ನಾವು ರಾಂಗು, ಆ ಥರ ಒಂದು ರಾಂಗ್ ಪರ್ಸೆಪ್ಷನ್ಸ್ಗಳು ನಮ್ಮದ್ರಲ್ಲಿ ಡೆವಲಪ್ ಆಗಿಬಿಟ್ಟಿದೆ.
ಹ್ಮ್.
ಎಷ್ಟೋ ಫುಡ್ಗಳು ಹಾಗೆ ನಾವು ಬಿಟ್ಟು ಈಗ ಅನ್ಹೆಲ್ದಿ ಫುಡ್ಗಳನ್ನು ತಿನ್ನೋಕ್ಕೆ ಶುರು ಮಾಡಿದ್ದೀವಿ.
ಹ್ಮ್. ಹ್ಮ್ ಹ್ಮ್.
ಬಟ್ ಅದು ಅನ್ಫಾರ್ಚುನೇಟ್ಲಿ ಅದು ರಾಂಗ್ ಥಿಂಗ್. ನೀವು ಹೇಳ್ದಂಗೆ ಅವರು ಅಷ್ಟೇ ತಿಂತಿದ್ರು, ಅದು ಅವ್ರಿಗಿರಲಿಲ್ಲ ಅಂತಲ್ಲ.
ಹ್ಮ್. ಹ್ಮ್.
ಇವಾಗಲೂ ನಮ್ಮ ತಂದೆ ಅವರು, ಅವರ ತಂದೆಯವರು ಒಂದು 100 ವರ್ಷದ ಹಿಂದೆ ಅಥವಾ ಒಂದು 70 ವರ್ಷದ ಹಿಂದೆ ಮನೆಯಲ್ಲಿ ಈ ಸಿರಿಧಾನ್ಯಗಳು ಅಂದರೆ ನವಣೆ, ಸಜ್ಜೆ ಅಥವಾ ಹಾರ್ಕ, ರಾಗಿ ಇದಷ್ಟೇ ಅವ್ರದ್ದು ದಿನನಿತ್ಯದ ಊಟ ಇತ್ತು.
ಹ್ಮ್. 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 ಹ್ಮ್.
ರೈಸ್ ಇರ್ತಿರ್ಲಿಲ್ಲ, ಗೋಧಿ ಇರ್ತಿರ್ಲಿಲ್ಲ. ಇದು ಒಂದು ರೀಸೆಂಟಾಗಿ ಡೆವಲಪ್ ಆಗಿರೋದು. ಅವಾಗೇನು ಹೇಳ್ತಿದ್ರು, ಮನೇಲಿ ಏನಾದರೂ ಅಕ್ಕಿ ತೊಗೊಂಡು ಅನ್ನ ಮಾಡಿದರು ಅಂದರೆ ಏನಾದರೂ ಹಬ್ಬ ಇದೆ, ಇಲ್ಲ ಅವ್ರ ಮನೇಲಿ ಏನಾದರೂ ಫಂಕ್ಷನ್ ಇದೆ, ಇಲ್ಲ ಅಕ್ಕಿ ತಿನ್ನೋರು ಶ್ರೀಮಂತರು ಅಂತ. ಸೊ ಅಂದರೆ ದಿನ ಅವ್ರು ಅಕ್ಕಿ ಊಟ ಮಾಡ್ತಾ ಇದ್ದಾರೆ ಅಂದರೆ they are well economically ಇದಂತ.
ಹ್ಮ್.
ಬಟ್ಟು ಈಗ ಬರ್ತಾ ಬರ್ತಾ ಹೆಂಗಾಗಿದೆ ಅಂತಂದರೆ, ಇವಾಗ ಸಿರಿಧಾನ್ಯ ತಿನ್ನೋರು very conscious and very rich people, ದಿನ ಅಕ್ಕಿ ಗೋಧಿ ತಿನ್ನೋರು ಬಡವರು ಅಂತ.
<laughs>
ಸೊ ಇದು ಕಾಳಲ್ಲಿ ಬಡತನ ಸಿರಿತನದಲ್ಲ, ನಮ್ಮ ಮೈಂಡ್ ಸೆಟ್ಟಲ್ಲಿ ಇದು ಸೆಟ್ ಆಗಿದೆ. ಸೊ ಅನ್ಹೆಲ್ದಿ ಟು ಹೆಲ್ದಿ ಬರೋದು ಈಗ ಬಡತನ ಆಗ್ಬಿಟ್ಟಿದೆ ಅಥವಾ ಸಿರಿತನ ಆಗಿದೆ.
ಹಾ. ಹ್ಮ್.
ಆವಾಗ ಹೆಲ್ದಿ ಟು ಅನ್ಹೆಲ್ದಿ ಹೋಗೋದು ಶ್ರೀಮಂತತನ ಇತ್ತು. ಸೊ ಹಾಗಾಗಿ ಅದನ್ನು ನಾವು ತಿಳ್ಕೊಳ್ಳೋ ಮಟ್ಟದಲ್ಲಿದೆ.
ಹ್ಮ್ ಹ್ಮ್.
ಅದು ಊಟದಲ್ಲಿ ಅಥವಾ ಈ ಫುಡ್ಡಲ್ಲಿ ಸಿರಿತನ ಬಡತನ ಇಲ್ಲ, ಎಲ್ಲದರಲ್ಲೂ ಅದರದ್ದೇ ಆದಂಥ ಕಾಂಟ್ರಿಬ್ಯೂಷನ್ಸ್ ಇದೆ.
ಹ್ಮ್. ಹ್ಮ್.
ಸೊ ನಾವು ಹೆಲ್ದಿಯಾಗಿ ಏನು ತೊಗೋಬೇಕು ಅದನ್ನು ತೊಗೊಂಡ್ರೆ ಶ್ರೀಮಂತ ಬಡವ ಅನ್ನೋದು ಆ ಪರ್ಸೆಪ್ಷನಲ್ಲಿ ಬಿಡೋಣ.
ಹ್ಮ್.
ಸೊ ಹೆಲ್ದಿ ಫುಡ್ ಅದು ಮನೆದೇ ಆಗಿರಲಿ ಹೊರಗಡೆದೇ ಆಗಲಿ ಹೆಲ್ದಿ ಫುಡ್ ತಿನ್ನೋಣ ಅಂತ ಹೇಳ್ಬೋದು.
ಓಕೆ. ಇನ್ ಕೆಲವರು ಬೆಳಗ್ಗೆ ಎದ್ದ ತಕ್ಷಣನೇ ಮೊಬೈಲ್ ಸ್ಕ್ರೀನ್ ನೋಡ್ತಾರೆ, ಅದಾದ್ಮೇಲೆನೆ ಡೇ ಸ್ಟಾರ್ಟ್ ಮಾಡ್ತಾರೆ. ಸೊ ಇದು ಹೇಗೆ ಎಫೆಕ್ಟ್ ಆಗುತ್ತೆ ಅವರಿಗೆ ಅಂತ. ಇನ್ ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ ಡಾಕ್ಟರ್, ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ನೆಸ್ ಇರೋದಿಲ್ಲ. ಸೊ ಅದು ನಿದ್ದೆಯಿಂದ ಆಗಿರುತ್ತಾ ಅಥವಾ ಹೇಗೆ ಅವ್ರ ಲೈಫ್ ಸ್ಟೈಲ್ ಇಂದಾನೆ ಏನು ಅಂತ?
ಸಿ, ಸ್ಕ್ರೀನಿಂಗ್ ಟೈಮ್ ಅಂತ ಹೇಳ್ತೀವಿ.
ಹ್ಮ್.
ಸ್ಕ್ರೀನಿಂಗ್ ಟೈಮು ಅದು ಈಗ ಮೊಬೈಲ್ ಅನ್ನೋದು ಏನಿದೆಯಲ್ಲ ಮೇಡಮ್, ಅದು ನಮಗೊಂದು ಸಾಧನ ಆಗಬೇಕು ಹೊರತು ಅದು ಜೀವನ ಆಗಬಾರ್ದು.
ಹ್ಮ್. ಹ್ಮ್.
ಎಷ್ಟೊಂದು ಜನ ಹೇಳ್ತಾರೆ, ಸರ್ ಇವತ್ತು ಮೊಬೈಲಲ್ಲೇ ನಾವೆಲ್ಲ ಕೆಲಸ ಮಾಡ್ತೀವಿ. ಓಕೆ, ಒಪ್ಕೊಂಡೆ, ಅದನ್ನು ನೀವು ಮಾಡ್ಕೊಂಡಿರೋದು. ಇವಾಗ ಎಷ್ಟೋ ಜನ ಡೆಸ್ಕ್ಟಾಪಲ್ಲಿ ವರ್ಕ್ ಮಾಡೋರಿದ್ದಾರೆ. IT peoples ಅವ್ರು ಬರ್ತಾರೆ, ಸರ್ ನಾನು ಬೆಳಗ್ಗೆ 8 ಗಂಟೆಗೆ ಕೂತ್ರೆ, ಅದು ವರ್ಕ್ ಫ್ರಮ್ ಹೋಮಲ್ಲಿ 8 ಗಂಟೆಗೆ ಕೂತ್ರೆ ರಾತ್ರಿ 8:30, 10, 11 ಗಂಟೆ ತನಕ ಅಲ್ಲೇ ಕೂರ್ತೀನಿ. ಸಿ, ಒಂದು ನಿನ್ನ ಕ್ರಿಯೇಟಿವಿಟಿ ಅಥವಾ ನಿನ್ನ ಫಿಸಿಕಲ್ ಆ್ಯಕ್ಟಿವಿಟಿ ನಿನ್ನ ದೇಹಕ್ಕೆ ಬೇಕಾಗಿರೋದಂಥದ್ದು ಎಲ್ಲಿ ಹೋಯ್ತು? See, it is like a prison ಅದು. ಇವಾಗ ನೀವು ಬೇರೆ ಏನೋ ಕೆಲಸ ಮಾಡೋಂಗಿದ್ರೆ ಅಟ್ಲೀಸ್ಟ್ ಆಫೀಸಲ್ಲಿ ಇದ್ದರೂ ಏನಂದರೆ ನೀವು ಒಂದು ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ಎಲ್ಲಾದರೂ ಹೋಗ್ತೀರಾ, ಏನಾದರೂ ಮಾಡ್ತೀರಾ. ಮನೇಲಿ ಇದ್ದು ಈ ಸ್ಕ್ರೀನಿಂಗ್ ಟೈಮ್ ಎಷ್ಟು ಜಾಸ್ತಿ ಆಗುತ್ತಲ್ಲ, ನಮ್ಮ ಕ್ರಿಯೇಟಿವಿಟಿ ಆಫ್ ಬ್ರೈನ್ ಇದೆಯಲ್ಲ, that is ಹೋಗುತ್ತೆ.
ಕುಗ್ಗ್ ಹೋಗುತ್ತೆ.
ಯಾಕಂದರೆ ಬಾಡಿಗೆ ಒಂದೇ ಥರ ಬೇಕಾಗಿಲ್ಲ, ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟು ಇದು ಬೇಕು, ಅಟ್ಮಾಸ್ಫಿಯರ್ ಬೇಕು, ಎಕ್ಸ್ಪೋಸರ್ ಬೇಕು. ವರ್ಕು ಹಾಗೆ ನೀವು ಒಂದೇ ಥರ ವರ್ಕ್ ಮಾಡೋಂಗಿದ್ರೆ ಬೇಜಾರಾಗುತ್ತೆ. ನೀವು ಅದನ್ನೇ ಇವತ್ತು ಬೆಳಗ್ಗೆ ಒಂದು ಮಾಡಿದೆ, ಮಧ್ಯಾಹ್ನ ಇನ್ನೊಂದು ಮಾಡಿದೆ, ಅದಂದರೆ it's a type of different work will make you active. ನನಗೆ ನಮ್ಮ ಗುರುಗಳು ಒಂದು ಮಾತು ಹೇಳ್ತಿದ್ರು, what is your resting time ಅಂತಂದರೆ ಚೇಂಜ್ ಆಫ್ ವರ್ಕ್ ಅಂತ. So what is your refreshment ಅಂತ ಕೇಳಿದ್ರೆ ಚೇಂಜ್ ಆಫ್ ವರ್ಕ್ ಅಂತ. ಈ ಬೆಳಗ್ಗೆಯಿಂದ ಒಂದು ಪ್ಯಾಟರ್ನ್ ಆಫ್ ವರ್ಕ್ ಮಾಡಿದ್ದೆ, ಇವಾಗ ಸ್ವಲ್ಪ ನನಗೆ ಬಾಡಿ ಟಯರ್ಡ್ ಆಗ್ತಾ ಇದೆ, ಡಲ್ ಅನ್ನಿಸ್ತಾ ಇದ್ದೀನಿ ಅಂದರೆ ಚೇಂಜ್ ಆಫ್ ವರ್ಕ್ ಮಾಡು, ಅದನ್ನು ಬಿಟ್ಟು ಬೇರೆ ಏನಾದರೂ ಕೆಲಸ ಮಾಡು. ಈಗ ಫಾರ್ ಎಕ್ಸಾಂಪಲ್ ನನ್ನ ಕ್ಲಿನಿಕಲ್ಲಿ ನಾನು ಪೇಷಂಟ್ ನೋಡ್ತಾ ಇದ್ದೀನಿ, ಒಂದು 3 ಅವರ್ ಆದಮೇಲೆ ನಂಗೆ ಬೇಜಾರಾಯ್ತಾ, ಹೊರಗಡೆ ಹೋಗ್ಬಿಟ್ಟು ಏನಾದರೂ ಮಾಡು, ಇಲ್ಲ ಏನಾದರೂ ಬರೆಯೋಕ್ಕೆ ಶುರು ಮಾಡು, ಸೊ ಏನಾದರೂ ಬೇರೆ ಥರ ಮಾಡು, ಅಥವಾ ನಿಮ್ಮ ಫ್ಯಾಮ್ಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡು. ಸೊ ಅದು ವರ್ಕೇ. So but you will have a different mind, ಅದಕ್ಕೆ ಡಿಫ್ರೆನ್ಶಿಯೇಟ್ ಆಗುತ್ತೆ. ಸೊ ಆ ಥರ ನಾವು ಮಾಡ್ಕೊಂಡಾಗ ಈ screening time always it is not longer duration use ಮಾಡಬಾರ್ದು. It impact, it reduces your ಏನು ಕ್ರಿಯೇಟಿವಿಟಿ. ಅದರಿಂದ ಏನಾಗುತ್ತೆ, ನಿಮ್ಮ ಈ ಸ್ಟಿಮ್ಯುಲೇಷನ್ಸ್ಗಳಿರುತ್ತಲ್ಲ ಆರ್ಗನ್ಗಳಿಗಾಯಿತು ಇದು ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. Body will get sluggishness. ಅವ್ರಿಗೆ ನೋಡಿ, ಯಾವುದು ನೀವು ಹೊರಗಡೆ ಕರ್ಕೊಂಬಂದ್ರು ಹಿಂಗೆ ಕೂತಿರ್ತಾರೆ. ಸೊ ಯಾಕಂದರೆ ಪಾಪ ಅವ್ರ ತಪ್ಪಲ್ಲ, ಅವ್ರದ್ದು ಪ್ಯಾಟರ್ನೇ ಹಂಗಾಗಿದೆ. ಆ್ಯಂಡ್ ಅದು ತುಂಬ ಮೈಂಡಿಂದನೂ ಹೊರಗೆ ತೆಗಿಯೋಕ್ಕಾಗಲ್ಲ, ಫಿಸಿಕಲಿ ಅಂಕರೂ ಮಾಡೋಕ್ಕಾಗಲ್ಲ. ಮೆಂಟಲ್ ಸ್ಟ್ರೇನ್ ಆಗಿರೋದ್ರಿಂದ ಫಿಸಿಕಲ್ ಡ್ರೈನ್ಡ್ ಔಟ್ ಆಗ್ತಾರೆ. ಅದರಿಂದ ಪಾಪ ಬೇರೆ ಯಾವ ಆ್ಯಕ್ಟಿವಿಟಿ ಮಾಡೋಕ್ಕೂ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ. Overall period impact on organs and health. So ಹಾಗಾಗಿ ಸ್ಕ್ರೀನಿಂಗ್ ಟೈಮು ಎಷ್ಟು ಅವಕಾಶ ಇದೆ, ಕೆಲಸ ಮಾಡೋರಿಗೆ ಪಾಪ ವಿಧಿ ಇಲ್ಲ, ಟೈಮ್ ಪಾಸ್ ಮಾಡೋರಿಗೆ ಆದಷ್ಟು ಅವಾಯ್ಡ್ ಮಾಡಿ. ಇವಾಗ ಎಷ್ಟೋ ಜನ ರಿಟೈರ್ಮೆಂಟ್ ಆದವರು ಮನೇಲಿ ಅವ್ರಿಗೇನಂದರೆ ಅವ್ರದ್ದು ನೀವು ಸ್ಕ್ರೀನಿಂಗ್ ಟೈಮ್ ನೋಡಿದ್ರೆ ದಿನಕ್ಕೆ 4 ಅವರು 5 ಅವರ್ ಇರುತ್ತೆ ಬರೀ mobile screening time. So that is not good actually. Fresh ಆಗಿ ನೀವು ಫಿಸಿಕಲ್ ಆಗಿ ಎಷ್ಟು ಆ್ಯಕ್ಟಿವ್ ಆಗಿರ್ತೀರ ಅಷ್ಟು ಒಳ್ಳೆಯದು. ಕೆಲಸ ಮಾಡೋರಿಗೆ ಬೇರೆ ಆಪ್ಷನ್ ಇಲ್ಲ ಪಾಪ ಅವರು ಅದನ್ನು. ನಾನು ಅದಕ್ಕೆ ಅವ್ರಿಗೆ ಹೇಳ್ತೀನಿ, ಒಂದು 20 minutes you have to take a gap. ಒಂದು ಸಿಸ್ಟಮ್ ಮುಂದೆ ಕೂತಾಗ ಅಥವಾ ಸ್ಕ್ರೀನ್ ಏನಾದರೂ ಎಂಗೇಜ್ ಆಗಿದ್ದೀರಾ ಅಂದರೆ 20 minutes ಆದಮೇಲೆ you have to take a gap. ಒಂದು 3 to 4 minutes roam around, ಆ ಸ್ಕ್ರೀನ್ ಬಿಟ್ಟು ಬೇರೆದು ನೋಡಿ. So then again come and sit and do. So that minimise the things, will not solution, but it will minimise the things. ಆ ಥರ ಕೆಲವೊಂದು ಮಾಡೋದ್ರಿಂದ ನೀವು ಹೇಳ್ದಂಗೆ ಕೆಲವೊಂದು ಅನಿವಾರ್ಯತೆಗಳು ನಮ್ಮ ಜೀವನದಲ್ಲಿ ಹಾಕ್ಕೊಂಡ್ಬಿಟ್ಟಿದ್ದೀವಿ ನಾವು. ಸೊ ಅದಕ್ಕೋಸ್ಕರ ಮಾಡಲೇಬೇಕಾಗತ್ತೆ. ಅದರಲ್ಲೂ ಕೆಲವೊಂದು ಹೆಲ್ದಿ ದಾರಿಗಳನ್ನು ಹುಡ್ಕೊಳ್ಳೋಣ.
ಹ್ಮ್.
ಸೊ ಅದರಿಂದ ಡೆಫಿನೆಟ್ ಆಗಿ ಹೆಲ್ಪ್ ಆಗುತ್ತೆ.
ಹ್ಮ್.
Screening time is always dangerous when it cross its time.
Okay doctor, ಹಾಗಿದ್ರೆ ಬ್ರೇಕ್‌ಫಾಸ್ಟ್ ಅನ್ನ ಎಷ್ಟು ಗಂಟೆ ಒಳಗಡೆ ಮುಗಿಸ್ಬೇಕು ಅಂತ ಬೆಳಗ್ಗೆ?
ಸಿ, ಯೂಶ್ವಲಿ ಟೈಮಿಂಗು 8, 8:30ರಿಂದ 10 ಗಂಟೆ ಒಳಗಡೆ ಮುಗಿಸಿದ್ರೆ ಒಳ್ಳೇದು.
ಹ್ಮ್ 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 ಹ್ಮ್.
ಸೊ ಕೆಲವೊಬ್ರು ಬೇಗನೂ ಮಾಡ್ತಾರೆ, but not more than 10.
ಹ್ಮ್. Hmm hmm.
So ಅಷ್ಟರೊಳಗಡೆ ಮುಗಿಸ್ಕೊಂಡ್ರೆ ನೆಕ್ಸ್ಟು ನಿಮ್ಮ ಸಿಸ್ಟಮ್ ಬೇರೆ ಮೀಲ್ಗಳಿಗೆ ರೆಡಿ ಆಗೋಕ್ಕೆ ಶುರು ಆಗುತ್ತೆ.
ಹ್ಮ್. ಹ್ಮ್.
ಇವಾಗ ನೀವೇ ಬೆಳಗ್ಗೆ 11 ಗಂಟೆಗೆ ಮಾಡಿದ್ರೆ ನಿಮ್ಮ ನೆಕ್ಸ್ಟು ಲಂಚ್ 3 ಗಂಟೆಗೆ ಇರಬೇಕು.
ಹ್ಮ್.
ನಿಮ್ಮ ಲಂಚ್ 3 ಗಂಟೆಗೆ ಮಾಡಿದ್ರೆ ರಾತ್ರಿ 10 ಗಂಟೆಗೆ ತಿನ್ನಬೇಕು.
ಹ್ಮ್ ಹ್ಮ್ ಹ್ಮ್.
See, you are pushing the things.
ಎಲ್ಲಾನು ಟೈಮ್ ಡಿಲೇ ಆಗ್ತಾ ಹೋಗುತ್ತೆ.
ಹಾಂ, ಸಿ, ನೀವು 10 ಗಂಟೆಗೆ ತಿಂದು ಮಲ್ಕೊಂಡ್ರೆ, ನಾನು ಆವಾಗಲೇ ಹೇಳಿದ್ನಲ್ಲ, ಬ್ರಹ್ಮಿ ಮುಹೂರ್ತದಲ್ಲಿ ಲಾಸ್ಟ್ ತಿಂದಿರೋ ಜೀರ್ಣ ಆಗಬೇಕು ಅಂತ, ಅದು ಮಿಸ್ ಆಗುತ್ತೆ.
ಹಾ. ಹೌದು.
So we have to give the sufficient time to digest, system resting ಆಗಬೇಕು, ರೆಜುನೇಟ್ ಆಗಬೇಕು ಅದು.
ಹ್ಮ್.
ಅದಕ್ಕೆಲ್ಲದು ನಾವು ಹೊರಗಡೆ ಇರೋಂಥ ನೇಚರ್ ಜೊತೆಗೆ ಸಿಂಕ್ರನೈಸ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಸೊ ಇವಾಗ ನಾನು ಹೇಳಿದೆ, 8 ಅವರ್ ನಿದ್ದೆ ಮಾಡಬೇಕಂದ್ರೆ ನಾನು ರಾತ್ರಿ 2 ಗಂಟೆಯಿಂದ ಬೆಳಗ್ಗೆ 10 ಗಂಟೆ ತನಕ ಮಲ್ಕೊಂಡ್ರೆ 8 ಅವರ್ ಆಗುತ್ತಲ್ಲ, that is not a right way. So sleeping time is ನೈಟಿಂದ Sunrise ಒಳಗಡೆ, ಆ ಟೈಮಲ್ಲಿ ಮಲ್ಕೊಂಡಾಗ.
ಹ್ಮ್ ಹ್ಮ್. ರಾತ್ರಿ ನಿದ್ದೆನೆ ಬೆಸ್ಟ್ ಅಂತ.
ಹೌದು, ಅಂದರೆ ಆ ಟೈಮಲ್ಲಿ ನಿದ್ದೆ ಮಾಡಿದಾಗನೇ ಅದ್ರ ಬೆನಿಫಿಟ್ ಸಿಗುತ್ತೆ ನಿದ್ದೆದು.
ಹ್ಮ್ ಹ್ಮ್.
ಇಲ್ಲಾಂದರೆ ಸುಮ್ಮನೆ ಬಾಡಿ ರೆಸ್ಟ್ ಅದು.
ಓಕೆ, ಸುಮ್ನೆ ಮಲ್ಗಿರ್ತೀವಿ ಅಷ್ಟೇ, ಮೈಂಡ್ ರಿಲ್ಯಾಕ್ಸ್ ಆಗೋದಿಲ್ಲ ಅಂತ.
ಹೌದು, ಇನ್ನೂ ಎಷ್ಟೊಂದು, ಹೌದು, ಎಷ್ಟೊಂದು ಟಾಕ್ಸಿನ್ಸ್ ಅವಾಗ ಡೆವಲಪ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಥರ ಮಾಡೋದನ್ನು ಒಂದು ಪ್ಯಾಟರ್ನ್ ಹಾಕ್ಕೊಳ್ಳಿ. ಆ್ಯಂಡ್ ನೇಚರು ನಮ್ಮ ಬಾಡಿನ ಎರಡು ಸಿಂಕ್ರನೈಸ್ ಮಾಡಿದಾಗ ಹೆಲ್ತ್ ಆಟೋಮೆಟಿಕ್ ಆಗಿ ಮೇಂಟೈನ್ ಆಗುತ್ತೆ.
ಹ್ಮ್. ಹ್ಮ್. ಯಾಕಂದ್ರೆ ಈಗ ಕೆಲವರು ಮಾರ್ನಿಂಗ್ ಆಗ್ಲೇ ನೀವು ಹೇಳಿದ್ರಿ ಬ್ರೇಕ್‌ಫಾಸ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ, ಸೊ ಸ್ಮೂತಿ ಕುಡಿತಾರೆ, ಹಾಲು ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿ ಅಥವಾ ಅದಕ್ಕೆ ಪೀನಟ್ ಹಾಕಿ ಅಥವಾ ಜೇನುತುಪ್ಪ, ಬಾಳೆಹಣ್ಣು ಇದನ್ನೆಲ್ಲ ಮಿಕ್ಸ್ ಮಾಡಿ ವೇಟ್ ಗೇನ್ ಆಗ್ಬೇಕು ಅಂತೆಲ್ಲ ಸ್ಮೂತಿ ಮಾಡಿ ಕುಡಿತಾರೆ. ಸೊ ಬ್ರೇಕ್‌ಫಾಸ್ಟ್ ಟೈಮಲ್ಲಿ ಅದನ್ನೆಲ್ಲ ಸೇವಿಸಬಹುದಾ ಅಂತ, ಅಂದ್ರೆ ದೇಹದ ಆರೋಗ್ಯಕ್ಕೆ ಅದೆಲ್ಲ ಬೆಸ್ಟಾ ಅಥವಾ ಹೇಗೆ?
ಸಿ ಮೇಡಮ್, ಇಲ್ಲಿ ಎರಡು ಕಾನ್ಸೆಪ್ಟ್ ಇದೆ.
ಹಾ.
ಒಂದು ವೇಟ್ ಗೇನ್ ಕಾನ್ಸೆಪ್ಟು, ಇನ್ನೊಂದು ಬ್ರೇಕ್ಫಾಸ್ಟ್ ಕಾನ್ಸೆಪ್ಟು.
ಹಾ. ಹಾ.
ಸಿ, ಬ್ರೇಕ್ಫಾಸ್ಟಲ್ಲಿ ನಾನು ಅವಾಗ ಹೇಳ್ದಂಗೆ ಈಸಿ ಟು ಡೈಜೆಸ್ಟ್.
ಹಾ.
ಇವಾಗ ವೇಟ್ ಗೇನ್ ಮಾಡಬೇಕು ಅಂದರೆ ಯಾಕೆ ಮಾಡಬೇಕು, ಏನಕ್ಕೆ ನನಗೆ ವೇಟ್ ಹಾಕಬೇಕು?
ಹಾ.
ಸಿ, ನನ್ನ ಬಾಡಿ ಅದಕ್ಕಿದೆಯಾ ಅದ್ರ. ಇವಾಗ ಕೆಲವೊಬ್ಬರು ಯಾವುದೋ ಅಥ್ಲೆಟಿಕ್ಸಿಗೆ ವೇಟ್ ಜಾಸ್ತಿ ಮಾಡಬೇಕು ಅಂತಾರೆ.
ಹ್ಮ್.
ಸಿ, ಅಗೇನೆಸ್ಟ್ your body ಪ್ರಕೃತಿ, ನೀವು ವೇಟ್ ಲಾಸ್ ಮಾಡೋದಾಯಿತು, ವೇಟ್ ಗೇನ್ ಮಾಡೋದಾಯಿತು ಒಳ್ಳೇದಲ್ಲ.
ಹ್ಮ್. ಹ್ಮ್.
ಇವಾಗ ನಾನು ವಾತಜ ಪ್ರಕೃತಿ ಅಂದರೆ ನನ್ನೊಂದು ಬಾಡಿ ಬಿಲ್ಡ್ ಇರುತ್ತೆ, ನನ್ನ ಸ್ಕೆಲ್ಟಲ್ ಸಿಸ್ಟಮಿಗೆ ನನ್ನ ದೇಹ ತೂಕ ಇಷ್ಟಿರಬೇಕು ಅಂತ ಇರುತ್ತೆ.
ಹ್ಮ್.
ಅದನ್ನು ಬಿಟ್ಟು ನಾನು ಗೇನ್ ಮಾಡ್ಕೊಳಕ್ಕೆ ಹೋದರೆ, ಅಥವಾ ಕೆಲವೊಬ್ರಿಗೆ ಒಂದು ಕಾನ್ಸೆಪ್ಟ್, ಈ ಕಾಸ್ಮೆಟಿಕ್ ಕಾನ್ಸೆಪ್ಟಲ್ಲಿ ಏನು ಮಾಡ್ತಾರೆ, ಅವರಿಗೆ ಒಂದು 60 kg ಇರಬೇಕು ಅಂತ ತಿಳ್ಕೊಳ್ಳಿ, ಅವರೊಂದು 62 kg ಇರ್ತಾರೆ.
ಹ್ಮ್. ಹ್ಮ್.
ಅವ್ರಿಗೆ ನಾನು ಸ್ಲಿಮ್ ಆಗಿ ಕಾಣಬೇಕು ಅಥವಾ ನನಗೆ ಫ್ಯಾಟ್ ಕಾಣಬಾರ್ದು, ಝೀರೋ ಸೈಜ್ ಬೇಕು ನನಗೆ.
ಹ್ಮ್ ಹ್ಮ್.
ಸಿ, ನಿಮ್ಮ ಬಾಡಿ ಇರೋದೇ ಆ ಕಾಂಟೆಕ್ಸ್ಟಲ್ಲಿ. ಬಾಡಿಗೆ ಫ್ಯಾಟ್ ಇರಲೇಬೇಕು. ನನ್ನ ಹೊಟ್ಟೆ ಸುತ್ತ, ನನ್ನ ಎದೆ ಸುತ್ತ, ನನ್ನ ಕಾಲು ಎಲ್ಲಿ ಮಸಲ್ ಇದೆ ಅಲ್ಲಿ ಅದಕ್ಕೆ ಕುಷನಿಂಗ್ ಆಗಿ ಫ್ಯಾಟ್ ಬೇಕೇ ಬೇಕು.
ಹ್ಮ್ ಹ್ಮ್.
ದೇವರು ಅದಕ್ಕೆ ಕೊಟ್ಟಿರೋದು, ಅದು ಜಾಸ್ತಿ ಮಾಡ್ಕೋಬಾರ್ದು ಅಷ್ಟೇ ನಾವು.
ಹ್ಮ್ ಹ್ಮ್.
ಅದು ಇದ್ದಾಗ ಏನಾಗುತ್ತೆ, ಬೈ ಚಾನ್ಸ್ ಏನಾದರೂ ಇಂಜುರಿ ಆದರೆ, ಈಗ ಯಾರೋ ಒಬ್ಬರು ಹೊಟ್ಟೆಗೆ ಜೋರಾಗಿ ಏನೋ ಏಟಾಯಿತು, ಸೊ ನನ್ನ ಫಸ್ಟು ನನಗೆ ಕುಷನಿಂಗ್ ಮಾಡೋದು ನನ್ನ ಫ್ಯಾಟು.
ಹ್ಮ್. ಓಕೆ.
ಆಮೇಲೆ ಇಂಟರ್ನಲ್ ಆರ್ಗನ್ನು ಏನು ಫ್ಯಾಟೇ ಇಲ್ಲ ಅಂದರೆ ಜೋರಾಗಿ ಹೊಡೆದ್ರೆ ನನ್ನ ಇಂಟರ್ನಲ್ ಆರ್ಗನ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್.
ಸಿ, ಆ ಥರ ಕಾನ್ಸೆಪ್ಟ್ಗಳು ಇದೆ. ಅದನ್ನು ಬಿಟ್ಟು ನಾನು ತುಂಬ ಏನೋ ಕಾಸ್ಮೆಟಿಕ್ಕಿಗೆ ಹೋಗೋದು ಒಳ್ಳೇದಲ್ಲ. ವೇಟ್ ಗೇನ್, ಹಾಂ, ನೀವು ಹೇಳ್ದಂಗೆ ಆ ಸ್ಮೂದೀಸ್ ಕುಡಿಯೋದ್ರಿಂದ ಕ್ಯಾಲರಿ ಬರುತ್ತೆ, ಬಟ್ ಫಿಲ್ಲಿಂಗ್ ಆಗಬೇಕಲ್ಲ ದೇಹಕ್ಕೆ, ಹೊಟ್ಟೆ ತುಂಬಬೇಕಲ್ಲ ನಿಮ್ಗೆ.
ಹ್ಮ್. ಹ್ಮ್.
ಯಾವ ಊಟ ಮಾಡಿದರೂ ನಿಮಗೆ ಸಂತೃಪ್ತಿ ಆಗೋದು ಹೊಟ್ಟೆ ತುಂಬಿದಾಗ.
ಹ್ಮ್.
ಬಟ್ ಕ್ವಾಲಿಟಿ ವೈಸ್ ಏನು ಹಾಕ್ತೀರಿ, ಕ್ವಾಂಟಿಟಿ ವೈಸ್ ಏನು, ಕ್ವಾಂಟಿಟಿ ಒಂದೇ, ದೇಹಕ್ಕೆ ಎಷ್ಟು ಬೇಕು, 500 ml ಬೇಕು ಅಂದರೆ 500 ml ಅಷ್ಟೇ ಹಿಡ್ಕೊಳ್ಳುತ್ತೆ.
ಹ್ಮ್. ಹ್ಮ್.
ಆ 500 ml ಅಲ್ಲಿ ಏನು ಕ್ವಾಲಿಟಿ ಹಾಕ್ತೀರಾ ಅದು ಇಂಪಾರ್ಟೆಂಟ್.
ಹ್ಮ್.
ನೀವು ತರಕಾರಿಗಳನ್ನು ತುಂಬಿಸಿದ್ರೂ 500 ml ಆಗುತ್ತೆ.
ಹ್ಮ್.
ನೀವು ಹೇಳ್ದಂಗೆ ಈ ಹೈ ಕ್ಯಾಲರಿ ಬೇಸ್ಡ್ ಫುಡ್ ತುಂಬಿಸಿದ್ರು ಬಟ್ ಕ್ಯಾಲರಿ ಕನ್ವರ್ಟ್ ಮಾಡೋದು ಏನಿದೆಯಲ್ಲ ಅದು ತುಂಬ ಜಾಸ್ತಿ ಇರುತ್ತೆ.
ಹ್ಮ್.
ಸೊ ಹಾಗಾಗಿ ಅದನ್ನು ನೋಡಿಕೊಂಡು ವೇಟ್ ಗೇನ್ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಅದಕ್ಕೆ ರಿಕ್ವೈರ್ಡ್ ಪೀಪಲ್ ಹತ್ರ ಸಜೆಷನ್ ತೊಗೊಂಡು ನೀವು ಡಯಟಲ್ಲಿ ತೊಗೊಂಡ್ರೆ ಏನೂ ತೊಂದರೆ ಇಲ್ಲ.
ಓಕೆ. ಹ್ಮ್. ಹ್ಮ್.
But unwanted self dieting and self medication is always dangerous.
Okay doctor, ಕೊನೆಯದಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಡೈಲಿ ಮಾರ್ನಿಂಗ್ ರುಟೀನಲ್ಲಿ ನಾವು ಮಾಡುವಂಥ ಯಾವೆಲ್ಲ ಸಣ್ಣ ಸಣ್ಣ ಉತ್ತಮ ಬದಲಾವಣೆಗಳು ನಮ್ಮ ಲೈಫಲ್ಲಿ ನಾವು ಮುಂದೆ ಹೋಗೋದಕ್ಕೆ ಅಥವಾ ನಾವು ಹೆಲ್ದಿಯಾಗಿ ಬದುಕೋದಕ್ಕೆ ಹೆಲ್ಪ್ ಆಗುತ್ತೆ, ಇದ್ರ ಬಗ್ಗೆ ತಿಳಿಸಿ.
ಸಿ, ನಾನು ಆವಾಗಲೇ ಹೇಳ್ದಂಗೆ gist of this all discussion, ಬೆಳಗ್ಗೆ ಬೇಗ ಏಳಬೇಕು, ಎದ್ದ ಮೇಲೆ ನಾವು ಏನು ಹೇಳ್ತೀವಿ, ವ್ಯಾಯಾಮ, ಸ್ನಾನ, ಬ್ರೇಕ್ಫಾಸ್ಟು ಅದೆಲ್ಲ ಒಂದು ಟೈಮ್ ಝೋನಲ್ಲಿ ಮಾಡ್ಕೊಂಡು ಬರಬೇಕು. ನಮಗೆ ತಿಳಿದ ಹಾಗೆ ಮಾಡಬಾರ್ದು. ಸೊ ಏನು ಅನ್ಹೆಲ್ದಿ ಪ್ಯಾಟರ್ನ್ ಅಥವಾ ಇನ್ಫ್ಲೂಯೆನ್ಸ್ಡ್ ಪ್ಯಾಟರ್ನ್ಸ್ಗಳಿದೆಯಲ್ಲ, ಎದ್ದ ತಕ್ಷಣವೇ ಕಾಫಿ ಕುಡಿಯೋದು, ಎದ್ದ ತಕ್ಷಣವೇ ಟೀ ಕುಡಿದ ತಕ್ಷಣವೇ ನಂಗೆ ಮೋಷನ್ ಆಗುತ್ತೆ, ಇವೆಲ್ಲದು ಸೊ ರಾಂಗ್ ಕಾನ್ಸೆಪ್ಟ್ಗಳು ಅವೆಲ್ಲ. ಸೊ ಅದನ್ನು ನಾವು ಚೇಂಜ್ ಮಾಡ್ಬೋದು. ನಮ್ಮ ದೇಹ ಮೊದಲಿಂದನೂ ಅದು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ, ನಾವು ಅದನ್ನು ಮಾಡಿರೋದ್ರಿಂದ. ಸೊ ಆ ಥರ ಯಾರಿಗಾದ್ರೂ ಅನಿಸಿದರೆ ನನಗೆ ಟೀ ಕುಡಿದ್ರೆ ಕಾಫಿ ಕುಡಿದ್ರೆ ಮಾತ್ರನೇ ನನಗೆ ಮೋಷನ್ ಬರುತ್ತೆ ಅಂದರೆ ಬಿಸಿ ನೀರು ಕುಡಿದ್ರೂ ಅವ್ರಿಗೆ ಬರುತ್ತೆ. ಸೊ ಅದನ್ನು ಪ್ರಾಕ್ಟೀಸ್ ಮಾಡಬೇಕಷ್ಟೇ ನಾನು. ಅದು ಮಾಡಿದಾಗ ಡೆಫಿನೆಟ್ ಆಗುತ್ತೆ. ಆ ಥರ ಕೆಲವೊಂದು ಅನ್ಹೆಲ್ದಿ ಪ್ಯಾಟರ್ನ್ಸ್ಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಸೊ ನಿಯಮಿತವಾದ ವ್ಯಾಯಾಮ ಇರಲಿ ಎಲ್ಲರಿಗೂ. ಅಂದರೆ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ, ಅಂದರೆ ವ್ಯಾಯಾಮ ಅಂದರೆ ಜಿಮ್ಮಲ್ಲಿ ಅಥವಾ ಎಲ್ಲೋ ಹೋಗಿ ಮೈಯನ್ನು ದಣಿಸೋದಲ್ಲ. ಸೊ ನಾನು ಇವತ್ತು ಊಟನ ಏನು ಮಾಡಿರ್ತೀನಿ ಅಥವಾ ನಾನು ಏನು ಆಹಾರನ ತಗೋತೀನಿ ಅದನ್ನು ಕರಗಿಸ್ಬೇಕು ನಾವು, ಇಲ್ಲ ಕರಗಿಸ್ದಷ್ಟೇ ಊಟ ಮಾಡಬೇಕು. ಈ ಒಂದು ಫಾರ್ಮುಲಾ ಇಟ್ಕೋಬೇಕು. ಸೊ ಇದ್ರ ತಕ್ಕಂಗೆ ಎಷ್ಟು ಫಿಸಿಕಲ್ ಆ್ಯಕ್ಟಿವಿಟಿ, ಏನು ಇದು ಫಿಸಿಕಲ್ ಆ್ಯಕ್ಟಿವಿಟಿ ಅಂದರೆ ನೀವು ಮಾರ್ಕೆಟಿಗೆ ಹೋಗಬೇಕಾದ್ರೆ ಗಾಡಿ ತೊಗೊಂಡು ಹೋಗೋಕ್ಕಿಂತ ನಡ್ಕೊಂಡು ಹೋಗಿ, ಮನೆಯಲ್ಲಿದ್ದರೆ ಗಾರ್ಡನಿಂಗ್ ಮಾಡಿ, ಮನೆಯಲ್ಲಿರುವಂಥ ಕೆಲಸಗಳನ್ನು ನೀವೇ ಮಾಡ್ಕೊಳ್ಳಿ, ಇದೂ ಫಿಸಿಕಲ್ ಆ್ಯಕ್ಟಿವಿಟಿನೇ. ಸೊ ಹಾಗಂತ ಹೇಳಿ ಜಿಮ್ಮಲ್ಲಿ ಹೋಗಬೇಕು, ಜುಂಬಾ ಕ್ಲಾಸಿಗೆ ಹೋಗಬೇಕು ಅಥವಾ ಏರೋಬಿಕ್ಸಿಗೆ ಹೋದರೆ ಮಾತ್ರ ನನಗೆ ಫಿಸಿಕಲ್ ಆ್ಯಕ್ಟಿವಿಟಿ ಬರುತ್ತೆ ಅಂತ ಅನ್ನೋದು ತಪ್ಪು. ನಾವು ಮನೆ ಕೆಲಸದಲ್ಲಿ ನಮ್ಮನ್ನು ತೊಡಗಿಸ್ಕೊಳ್ಳೋದ್ರಿಂದನೂ ಫಿಸಿಕಲ್ ಆ್ಯಕ್ಟಿವಿಟಿ ಬರುತ್ತೆ. ಮೆಂಟಲಿ ಆ್ಯಂಡ್ ಫಿಸಿಕಲಿ ಆ್ಯಕ್ಟಿವ್ ಆಗಿರಬೇಕು. ಆ್ಯಂಡ್ ಟೈಮಲ್ಲಿ ಬ್ರೇಕ್ಫಾಸ್ಟು, ಲಂಚು ಆ್ಯಂಡ್ ಡಿನ್ನರ್ಗಳನ್ನು ಮುಗಿಸ್ಕೊಳ್ಳಿ. ಆ್ಯಂಡ್ ಆವಾಗಲೇ ನಾನು ಹೇಳ್ದಂಗೆ ನಿಮಗೆ ಖುಷಿಯಾಗಿರೋಂಥ ಜಾಬ್ಗಳನ್ನು ಮಾಡಿ, ಅಥವಾ ಜಾಬ್ ಮಾಡೋದನ್ನು ಖುಷಿಯಾಗಿ ಮಾಡ್ಕೊಳ್ಳಿ. ಸೊ ಯಾಕಂದರೆ ಕೆಲವೊಂದು ಅನ್ಅವಾಯ್ಡಬಲ್ ಜಾಬ್ಗಳು ಮಾಡಬೇಕು, ಆ ಜಾಬಲ್ಲೇ ನಾವು ಖುಷಿಯನ್ನು ಕಾಣ್ಕೊಳ್ಳೋಣ. ಆವಾಗ ದೇಹಕ್ಕೆ ಅದು ಒಂದು ಪಾಸಿಟಿವ್ ಎನರ್ಜಿನ ಕೊಡುತ್ತೆ, ಡಿಸೀಸ್ಗಳನ್ನು ಅವಾಯ್ಡ್ ಮಾಡುತ್ತೆ. ಸೊ ಅದರ ತಕ್ಕಂಗೆ ರಾತ್ರಿ ಮಲಗೋದು. So that is very important. Screening time ಅನ್ನೋದೇನಿದೆಯಲ್ಲ, ಅದನ್ನು ನಾವು ಆದಷ್ಟು ಲಿಮಿಟೆಡ್ ಮಾಡ್ಕೋಬೇಕಂದ್ರೆ ನಮ್ಗೆ ಎಷ್ಟು ನೆಸೆಸಿಟಿ ಇದೆ ಅಷ್ಟೇ ಮೊಬೈಲನ್ನು ಒಂದು ಸಾಧನವಾಗಿ ಯೂಸ್ ಮಾಡೋಣ ಹೊರತು ಅದಕ್ಕೆ ನಾವು ಗುಲಾಮರಾಗೋದು ಬೇಡ. ಸೊ ಹಾಗಾಗಿ ನಮ್ಮ ತನನ ಬೇರೆದ್ರಲ್ಲಿ ತೊಳಸ್ಕೊಳ್ಳೋಣ, ಹೆಲ್ದಿಯಾಗಿರೋಣ. ಸೊ ಬೇಗ ಮಲ್ಕೊಳ್ಳೋಣ, ಬೇಗ ಏಳೋಣ, ಬೇಗ ರೊಟೀನಲ್ಲಿ ಇಟ್ಕೊಂಡ್ರೆ so 90% of the disease we can prevent. So health Ayurveda ಹೇಳೋದು ಅದೇ, ಏನಂತಂದರೆ ಆರೋಗ್ಯನೇ ಇಂಪಾರ್ಟೆಂಟು. ಸೊ ಸ್ವಾಸ್ಥ್ಯಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ಪ್ರಕಾಶ ವಿಕಾರ ಪ್ರಶಮನಂ ಅಂತ. So main intention of Ayurveda ಇರೋದು ನಿಮ್ಮ ಸ್ವಾಸ್ಥ್ಯನ ಕಾಪಾಡ್ಕೊಳ್ಳೋದು. ಸೊ ಸೆಕೆಂಡಾಗಿ ಇನ್ ಕೇಸ್ ಅದೇನಾದರೂ ಹಾಳಾಯಿತು ಅಂದರೆ ಅದಕ್ಕೂ ಟ್ರೀಟ್ಮೆಂಟ್ ಇದೆ. ಬಟ್ ಹಾಳು ಮಾಡ್ಕೊಳ್ಳೋದಕ್ಕಿಂತ ಉಳಿಸ್ಕೊಂಡು ಹೋಗಿ ಅದನ್ನು ಬೆಳೆಸ್ಕೊಂಡು ಹೋಗೋದೇ ಆಯುರ್ವೇದದ ಉದ್ದೇಶ. ಅದನ್ನೆಲ್ಲರದು ಮಾಡ್ಕೊಳ್ಳೋಣ, ನಮ್ಮ ಜೀವನನ ಚೆನ್ನಾಗಿ ಇಟ್ಕೊಳ್ಳೋಣ, ಆರೋಗ್ಯವಾಗಿ ಬದುಕೋಣ ಅಂತ ಹೇಳಿ.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಮಾರ್ನಿಂಗ್ ರುಟೀನ್ ಯಾವ ರೀತಿಯಾಗಿರಬೇಕು, healthy breakfast ಅಂದ್ರೆ ಏನು, ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ. Thank you.
Thank you. ನಮಸ್ಕಾರ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾರ್ನಿಂಗ್ ರುಟೀನ್ ಯಾವ ರೀತಿಯಾಗಿ ಇರಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.